ಆಗೋದಿಲ್ಲ. ಇವು ನಾವು ಅಲ್ಲ, ಆಗೋದಿಲ್ಲ ಅಂದ್ರೆ ಆಗೋದಿಲ್ಲ ಅಲ್ರಿ. ಇವು ನಾವು ನಾಳೆ ಬರ್ರಿ, ಇವತ್ತು ಆಗೋದಿಲ್ಲ ಅಂದ್ರೆ ಆಗೋದಿಲ್ಲ ಅಲ್ರಿ. ಆಕೆ ಬಂದ್ಲೇನೋ ನನ್ನ ಪುಟ್ಟಿ ಬೀಸ ಅಂದ, ಈಕೆ ಬಂದ್ಲೇನೋ ನನ್ನ ಪುಟ್ಟಿ ಬೀಸ ಅಂದ. ಬೀಸ್ಕೊಂಬತ್ತಾನ ಬೀಸ್ಕೊಂತವ್ರಿ. ಪುಟ್ಟಿ ಗಂಟು ಗಟ್ಟಿಗೆ ಕಟ್ಕೊಂಡು ರಾಕ ಕೊಳ್ಳಾರ್ದಂಗ ಪಸಕ್ಕನ ಹೋಗ್ತಾವ್ರಿ. ಮೊನ್ನೆ ನೋಡ್ರಿ, ಆಕೆ ಬಂದ ಹಾಕ್ಸ್ಕೊಂಡು ಹೋದ ಹನುಮವ್ವ ಕೊಟ್ಟು ಹೋಗ್ಬೇಕಿಲ್ರಿ. ಅದೆಲ್ಲ ಬಿಟ್ಟು ನಾನು ಓಣ್ಯಾಗ ಹೋದ್ರೆ ಸೊಂದಿನ್ಯಾಗ ಅನ್ಕೊಂತ ಸೊಂದಿನ್ಯಾಗ. ಅದಕ್ಕೆ ಇವತ್ತು ಹೋಗಿ ವಸೂಲು ಮಾಡ್ಕೊಂಡು ಬರ್ಬೇಕಂತ ನಿರ್ಧಾರ ಮಾಡಿಬಿಟ್ಟಿನಿ ಅಲ್ರಿ. ಯಾವ ಓಣ್ಯಾಗ ಹೋದ್ರೆ ಸಿಗ್ಬೋದ್ರಿ? ಹೋ ಹೋ ಹೋ
ಹೊಂಟರ ನಿಮ್ಮ ಓಣಿ ಸಿಟಿ ಹೊಡೆದ ಕೈಯಲ್ಲಿ ಗಿಟ್ಟ ಗಿಣಿ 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 ಗಿಣಿ. ಆಟನು ಅಂದಾಗಲಿ ಲವ್ ಲಾಂಗ ಹಿಡಿದು ನನ್ನ ಶಿವ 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 ಏ ಶಿವ ಶಿವ.
ಓ ಹೋ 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 ಹೋ. ನಾವು ಲೇಟಾಗಿ ಬಂದೀವಿ, ನೀನು ಶುರು ಮಾಡು ಮಾತಾನ.
ಅಲ್ಲ, ಏನ್ ನಾನ ಲೇಟ್ ಆಗಿ ಬಂದಿಲ್ಲ, ಏನ್ ಇವನ ಅವಸರದಾಗ ಹುಟ್ಟಾನ ಗೊತ್ತಾಗೋಲ್ ನನಗ.
ಎಲ್ಲಾರು ಫಸ್ಟಿಗೆ ಬಂದವ್ರು, ಈಗ ನೀನು ಲೇಟಾಗಿ ಬಂದಿ.
ಅವ್ರದು ತಿಂಡಿ ಜಲ್ದಿ ಇತ್ತು, ಅದಕ್ಕೆ ತೀರ್ಸ್ಕೊಂಡು ಹೋದ್ರು. ನಮ್ಮ ಹುಡುಗ ಬರ್ಲಿಲ್ಲಲ್ಲ ಮಾಡ್ದವ, ಅದಕ್ಕೆ ನಾ ಗಪ್ಪ ಕೂತಿದ್ದೆ ಹೊರಗ.
ಈಗ ಬಂದಿನಲ್ಲ,
ಏ, ನಿನ್ನ ಹತ್ರ ಏನೈತಿ ಬೆಳ್ಳಿಲ್ಲ.
ಎಲ್ಲ ಹೋಟೈತಿ.
ಬಂದ್ರ ಮಾಮನ ಬುಲೆಟ್ ಗಾಡಿ ತಿಂಡಿದ್ರ ನನ್ನಂಗ್ ಜಾಡ್ಸ ಹೇಳ ಪಡ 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 ಹೇಳ ಪಡ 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 ಏ ಕಾಲೇಜು ಹುಡುಗರು ಪಿಕ್ಕಿ ಪಿಕ್ಕಿ ನೋಡ.
ತಡ ಮನದಾಗ ತೈತಿ ದಡ ದಡ ದಡ, ಮನದಾಗ ತೈತಿ ದಡ ದಡ ದಡ, ಮನದಾಗ ತೈತಿ ದಡ ದಡ ದಡ. ಏ ಮಾಮ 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 ಹೇಳೋ ಮಾಮ, ಏ ಮಾಮ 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 ಬುಲೆಟ್ ಮಾಮ. ಅಯ್ಯಯ್ಯಯ್ಯವ್ವ, ಏನು ಕಾಲ ಬಂತ್ರಿ ಅಪ್ಪ ಅಂತೀನಿ. ಖಬರಿಗಡಿನ ತಂಡ ಕೌದ್ಯಾಗ ಮಲಗಿಸಿದ್ರ ರಾತ್ರಿ ಮತ್ತನ ಗುದ್ದಾಡಿ ಗುದ್ದಾಡಿ ಮೂರ್ ಮೊಳ ಕೌದಿ ಹರಿದಿತ್ತಂತ. ಹಂಗ ಎದ್ದು ಬಿದ್ದು ಮನ್ಯಾಗಿನ ಪೌಡರ್ ಪಡ್ಕೊಂಡು ಈ ರೀತಿ ರೋಡ್ ಮ್ಯಾಗ, ರಸ್ತಾ ಮ್ಯಾಗ, ದಾರಿ ಮ್ಯಾಗ ಬಂದು ನಿಂತೈತಲ್ಲ. ಏ ಕಬರಿಗಡಿ, ಹಳೆ ಕಬರಿಗಡಿ, ಸ್ವಲ್ಪ ದಾರಿ ಬಿಟ್ಟು ನಿಂದ್ರ.
ಅದು ಏನಂತಾರಲ್ರಿ, ಅಮ್ಮಗೆ ಹಳೆಯನ್ ಚಿಂತೆ ಆದ್ರೆ ಮೊಮ್ಮಗಳಿಗೆ ಅದು ಏನೋ ಚಿಂತೆ ಆಗಿತ್ತು.
ನಾ ಹೇಳೇನು?
ಅಲ್ಲ ಹುಡುಗಿ, ಇದು ಪೌಡ್ರಲ್ಲೇ ಯಪ್ಪ, ಇದು ಗಿರಣಿ ಇಟ್ಟು.
ಹ್ಮ್. ಅಯ್ಯ ಮಾವ, ನೀನಾ? ಅಲ್ಲಲ್ಲ, ನಿನಗೇನಾಗೈತಿ? ಏನಿದು ನಿನ್ನ ಬಾಳೆವು? ನೀ ಯಾಕೆ ಇಲ್ಲಿ ಬಂದಿ?
ನಮ್ಮಂತ ಹರಿಯದ ಹುಡುಗರು ಬಾಳ್ಯಾವು ಏನು ಕೇಳ್ತಿಲ್ಲ ಯಪ್ಪ.
ಏನಾಗೈತಿ?
ಲೇ ಹುಡುಗಿ, ಚಲೋ ಸಾಲಿ ಕಲ್ತು ದುಡ್ಡು ಕೆಲಸ ಮಾಡ್ಬೇಕಂದ್ರೆ ಸರ್ಕಾರದವರು ಕೆಲಸ ಕೊಡಂಗಿಲ್ಲ.
ಹ್ಮ್.
ನೀ ಎತ್ತಿನಿಂದ ದುಡ್ಕೊಂತಿರ್ಬೇಕಂದ್ರೆ ನಿಮ್ಮಂತ ಹುಡುಗಿಯರು ಬಿಡಂಗಿಲ್ಲಲ್ಲ. ಹಿಂಗಾಯದ ಯಾಕಂದ್ರ ನಮ್ಮಂತ ಹರಿಯದ ಹುಡುಗರು ಬಾಳೆವು ಕರೆಂಟ್ ಒಳಗ ಕಾಗಿ ಆದಂಗ ಆಗಿಬಿಟ್ಟಿವಿ ನೋಡು.
ಅಯ್ಯ ಮಾವ, ಏನಾಗೈತಿ? ನೋಡಕ ಬಾಳ ಚಂದ ಕಾಣಕತ್ತಿ ಅಲ್ಲ.
ಅಲ್ಲ ಹುಡುಗಿ, ನಮ್ಮಂತವ್ರ ಕಷ್ಟ ನಿನಗೆ ಹೆಂಗ ಗೊತ್ತಾಗ್ಬೇಕು?
ಹ್ಮ್. ಏ ಹೇಳ, ಗೊತ್ತಾಗತ್ತೆ ಹೇಳ. ನೀ ಮೊದಲ್ ನೆಟ್ಟಗೆ ನಿಂದ್ರು, ಯಾಕೆ ನಿಂತಿ? ಮುಗಳಾಗ ಊಟ ಬಡ್ದವ್ರಂಗ ನಿಂತಾನ.
ನಮಗ ಒಂದು ನಮೂನಿ ಆಗ್ತೈತೆ, ಅದಕ್ಕೆ ಹಿಂಗ ಮಾಡ್ತೀವಿ ನಾವು.
ಹ್ಮ್ ಹ್ಮ್.
ಅಲ್ಲ, ಒಂದು ನಮೂನಿ ರಾತ್ರಿ ಆಯ್ತಂದ್ರೆ ಸಾಕು, ಒಂದು ನಮೂನಿ ಚಳಿ ಜರ ಚಾಲಾಗಿಬಿಡ್ತಾವ. ಚಾಲಾಗಿದ್ದೆ ತಡ ಮಕ್ಕಂಡಿವಿ ಅಂದ್ರೆ ಕನಿಸಿನಾಗ ಒಂದು ನಮೂನಿ ಅಲ್ಲಿ ಇಸ್ಕೋದು, ಇಲ್ಲಿ ಇಸ್ಕೋದು, ಇಲ್ಲಿ ಇಸ್ಕೋದು, ಅಲ್ಲಿ ಇಸ್ಕೋದು. ಖುಷಿ ಪಡೋ ಟೈಮ್ನಾಗ ವಾಂತಿ ಶುರುವಾಗಿಬಿಡ್ತೈತೆ ನೋಡು ಆ ಹುಡುಗಿ. ವಾಂತಿ
ಈ ತರ ಒಂದು ಮ್ಯಾಟ್ರೇ ನಮಗ್ ಗೊತ್ತಿಲ್ವಲ್ಲ ಅಣ್ಣ?
ಈಗ ಗೊತ್ತಾತಲ್ಲ.
ವಾಂತಿ ಶುರುವಾದ ಮೇಲೆ ಅವಾಗ ಜೀವಕ ಸ್ವಲ್ಪ ನೆಮ್ಮದಿಯಾಗಿ ಸ್ವಲ್ಪ ನಿದ್ದೆ ಮಾಡ್ತೀವಿ ನೋಡು ಆ ಹುಡುಗಿ.
ಅಯ್ಯೋ ಅಯ್ಯೋ ಮಾವ, ಹಿಂಗ ವಾಂತಿ ಮಾಡ್ಕೊಂಡ್ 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 ಎಷ್ಟು ಸಣ್ಣದಾಗೈತಿ ಮಾರಾಯ ನಿಂದು.
ಅಲ್ಲ ಹುಡುಗಿ, ಏನು ಸಣ್ಣದಾಗಿತ್ತದು
ಏ ತಪ್ಪು ತಿಳ್ಕೊಬೇಡ್ರಪ್ಪ, ಮಾರಿ ನಿನ್ ಮಾರಿ ಸಣ್ಣದಾಗೈತಿ ವಾಂತಿ ಮಾಡ್ಕೊಂಡು ಅಂತಂದೆ.
ಹಂಗನು ನಾವೆಲ್ಲಿ ನಮ್ಮದೇ ಸಣ್ಣದಾಗ್ಯದ ಮಾಡಿದ್ವಿ.
ಆ ಅದನ್ನ ಹಿಡ್ಕೋತೀನಿ ತಾನಿ, ಹೇಳ ಮಾತು.
ಇಲ್ಲ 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 ಇಲ್ಲ.
ಇಲ್ಲ ತಾ, ಹಿಡ್ಕೋತೀನಿ ತಾನಿ.
ಬಾ, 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 ಬಾ. ನಮ್ಮದೊಂದು ಇದೊಂದು ರಾತ್ರಿ ಅಣ್ಣವ್ರಿ, ಏನ್ ತಪ್ಪು ತಿಳ್ಕೊಬೇಡ್ರಿ.
అబ్బబ్బబ్బబ్బా, ఏం చేస్త్రీ, ఏం చేస్త్రీ?
ಅಲ್ಲ, ಇಷ್ಟು ಅರ್ಜೆಂಟಾಗಿ ಎಲ್ಲಿಗೆ ಹೊಂಟೆಲ್ಲ ಬೆಳ ಬೆಳಗ್ಗೆ?
ಹಾ. ಅಯ್ಯೋ, ನನ್ನಂತ ಹರಿಯದ ಹುಡುಗಿ ಇನ್ನೆಲ್ಲಿ ಹೋಗ್ತಾಳ ಮಾವ? ಈ ಒಡಕಾದ ಬುಟ್ಟಿ ಹೊತ್ಕೊಂಡು ಚೊಲೋ ಬುಟ್ಟಿ ತೊಗೊಂಬ ಅಂದ್ರೆ ಒಡಕ್ ಬುಟ್ಟಿ ತೊಗೊಂಬಂದಾರ. ತೂತಿ ಬಿದ್ದೈತಿ ಇಡೋದು ಮೊದ್ಲ. ಇಂಥ ಹರಿಯಾದ ಬುಟ್ಟಿ ತಗೊಂಡು ಚಂದನಾಗಿ ನಿನ್ನ ಕಡೆನೆ ಬೀಸ್ಕೋಬೇಕಂತ ಬಂದಿದ್ದೆ.
ಓಹೋ, ಅಲ್ಲ ಹುಡುಗಿ, ನೀನು ಒತ್ತಿರೋ ತಂದ ಪುಟ್ಟಿಯೊಳಗ ಕರೆ ಒಯ್ದವ ಬೆಳೆ ಒಯ್ದವ?
ಹ್ಮ್. ಯಾಕ ಹರಿದು ಸೂಡು ಕಟ್ಟಬೇಕಂತ ಮಾಡಿ ಏನು? ಏಯ್ ಅಡ್ನಾಡಿ, ಹಳೆ ಅಡ್ನಾಡಿ, ಏನು ಕರೆದು ಬಿಳಿದು ಇರೋದು?
ತಪ್ಪು ತಿಳಿಬೇಡ ಹುಡುಗಿ, ನೀನು ಒತ್ತಿರೋ ಪುಟ್ಟಿಯೊಳಗ ಕರಿ ರಾಗಿ ಇದಾವ ಬಿಳಿ ಜ್ವಾಳ ಇದಾವ ಅಂತ ಕೇಳಿದೆ.
ಛೆ, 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 ಛೆ. ಹಂಗೇನಿಲ್ಲಪ್ಪ, ನಮ್ಮ ಪುಟ್ಟಿ ಒಳಗೆ ಯಾವಕ್ಕಿದ್ರು ಬರೀ ಬಿಳಿ ಜೋಳನ ಇರ್ತಾವ, ಕರಿ ರಾಗಿ ಹೊಟ್ಟೆ ಇಡಂಗಿಲ್ಲ. ಮತ್ತೀಗ ಹೆಂಗ ಮಾಡೋದು?
ಅದಕ್ಕೆ ಯಾಕೆ ಚಿಂತೆ ಮಾಡ್ತಿ?
ಹ್ಮ್.
ನೀನು ಪುಟ್ಟಿ ತುಂಬ್ಸಕ ನಾನು ರೆಡಿನೇ.
ನೀ ರೆಡಿ ಅದಿ ಅನ್ನಂಗಾತ. ನೋಡ ಮಾವ, ಬಾಳ ಜಗ್ಗ ಬೇಡ, ಮುಂದ ಬಂದಿತ್ತು ಉದ್ರಿ.
ಇಲ್ಲ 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 ಇಲ್ಲ.
ಇರ್ಲಿ, ಸಮಾಧಾನ ತಗೋ. ಏನ ಹೊಸ ಉರುಪನಾಗ ಬಂದು ಹೊಸ ಉರುಪು ಏನಾರ ತೋರ್ಸಿ ಹೋಗಿ ಅಂತೀನಿ. ನೋಡ್ ಮಾವ, ನೀ ಏನಾರ ಅವಸರ ಮಾಡಕ್ ಹೋಗ್ಬೇಡ. ಅವಸರದಾಗ ನಿನ್ನ ಗಿರಿಸ್ ಹೊರಗ ಬತ್ತು ಅಂದ್ರ ನನ್ನ ಬುಟ್ಟಿಗೆ ಹತ್ತು ಬಾರ್ ಜಾಗನಾಗ ಎಲ್ಲಾರ ಹತ್ತಂದ್ರ ಬುಟ್ಟಿ ಕೆಡ್ತೈತಿ. ಬುಟ್ಟಿ ಕೆಡ್ತಂದ್ರ ಮೊದ್ಲ ಹೊಸದ ನಮ್ಮಪ್ಪ ಮನೆಯಿಂದ ಹೊರ ಹಾಕತಾನ ನನಗ.
ಅದಕ್ಕೆ
ಏನೇ ಮಾಡು, ಗ್ರೀಸ್ ಹೊರಗ್ ಬರ್ಲಾರ್ದಂಗ ಮಾಡು.
ಚಿಂತೆ
ಹೌದಿಲ್ಲ?
ಚಿಂತೆ ಮಾಡಬೇಡ ಹುಡುಗಿ. ಗ್ರೀಸ್ ಬರ ಗ್ರೀಸ್ ಬಂದು ನಿನ್ನ ಪುಟ್ಟಿ ಕೆಡೋದ್ರೊಳಗಾಗಿ ನಮ್ಮ ಹತ್ರ ಐತೆ ಒಂದು ಕ್ಯಾಪು.
ಅದು ಇದ್ರ ಹೊರಗ್ ಬರ್ತೈತಿ.
ಅದಕ್ಕೆ ಯಾಕ ಚಿಂತೆ ಮಾಡ್ತೀನಿ ನೀನು?
ಹಾ, ಹಂಗಾದ್ರ ಮತ್ತೆ ಯಾಕ್ ತಡ ಮಾವ? ನಿನ್ನ ಗಿರಣಿ ಚಾಲು ಮಾಡೇ ಬಿಡ.
ಏ ನಡಿ ಹಂಗಾರ, ನಾವು ಪುಟ್ಟಿ ತುಂಬ್ಸಾಕ ಕುಂತು ಬಿಟ್ಟಿ.
ಹಂಗಾದ್ರ ಮತ್ತೆ ಯಾಕ್ ತಡ? ಇದೆ ಹುರುಪ್ನಾಗ ಹೊಡಿಸೋಣ ಮತ್ತಿಗೆ.
Ready, one two three.
ಏಳ ಹುಡುಗಿ ನನ್ನ ನಿನ್ನ ನಡುವ ಏನು ನಡೆದಿಲ್ಲ. ಹತ್ತೂರ ಹನುಮಪ್ಪ ನಂಗಾರ ಮುಟ್ಟತನ ನಾನಿನ್ನ ಬಿಡುವುದಿಲ್ಲ.
ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ. ಹತ್ತೂರ ಹನುಮಪ್ಪ ನಂಗಾರ ಮುಟ್ಟತನ ನಾನಿನ ಬಿಡುವುದಿಲ್ಲ. ಓಣಿಯ ತುಂಬ ಓಡಾಡಿ ಹೇಳುತ್ತಿದ್ದಿ ನಾನು ನಿನ್ನ ಲವ್ವರಂತ. ಮದುವೆಗೆ ಹೊರಟಿದ್ದಿ ಮಂಗಳವಾರ ದಿವಸ ಕರೆಯಲಿ ಏನಂತ. ಹೌದಲ್ಲ ಗುದುರಿಯ ಹೂವ ನನಗೆ ಕೊಟ್ಟಲ್ಲ ಮನಗಂಡ ನೋವ. ಹೌದಲ್ಲ ಗುಲಾಬಿ ಹೂವ ನನಗೆ ಕೊಟ್ಟಲ್ಲ ಮನಗಂಡ ನೋವ. ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ. ಕೊಡಗಿನ ಮಲ್ಗಿ ಗೋಕಾಕ ಫಾಲ್ಸ ತಿರುಗಿದ್ದು ನೆನಪಿಲ್ಲ. ಗೋಕಾಕ ತೆರಳಂದ ಬೆಳಗಾವಿ ಚಂದ ತಿನ್ನಿದ್ದು ನೆನಪಿಲ್ಲ. ವಿನಾಯಕ ಫಾಸ್ಟ್ಫುಡ್ ರಸನ ಕುಡಿದಿದ್ದು ನೆನಪಿಲ್ಲ. ಹುಕ್ಕೇರಿ ಸರ್ಕಲ್ಲ ಪಾನಿಪುರಿ ಬೇಲ್ಪುರಿ ತಿನ್ನಿಸಿದ್ದು ನೆನಪಿಲ್ಲ. ತಿನ್ನಿಸಿದ್ದನ್ನೆಲ್ಲ ಹಂಗಿಸ್ತೇನಂತ ತಿಳ್ಕೊಬೇಡ ನನ್ನ ಗೆಳತಿ. ನೀ ಬಿಟ್ಟು ಹೋದಾಗ ಏನೋ ಲೆಕ್ಕವಲ್ದ ಬಳಬಳ ಅಳತಿ. ರಾತ್ರಿ ಬೆಳತನ ನಿನ್ನ ನೆನಪಾಗ ಹತ್ತಿಲ್ಲ ನಿದ್ದಿ. ಹೇಳ ಹುಡುಗಿ, ಹೇಳ ಹುಡುಗಿ, ಹೇಳ ಹುಡುಗಿ, ನನ್ನ ನಿನ್ನ ನಡುವ ತುಂಬಿಕೊಂಡ ನಡೆದಿಲ್ಲ. ಹತ್ತೂರ ಹನುಮಪ್ಪ ನಂಗಾರ ಮುಟ್ಟತೀನಿ ನಾನಿನ್ನ ಬಿಡುವುದಿಲ್ಲ.
ಮಾಮ ಅಲ್ಲಿ ಯಾರೋ.
ಆಯ್ತು ಚಿನ್ನ, ನಮ್ಮ ಮದುವೆ ವಿಚಾರ ನಿರ್ಧಾರ ಮಾಡಿ
ಹ್ಮ್ ಆ ಒಂದೇ ಹಾಡಿಗೆ ಮದುವೆ ಬಂದೆ ನೀ? ಅಂದ್ರೆ ಇನ್ನೊಂದು ಹಾಡಾಗದ ಫಸ್ಟ್ ನೈಟ್ ಮುಗಿಸ್ತಾ ನೀವು. ಆ ಇಲ್ಲ ನೋಡಿ, ಇಲ್ಲ ನೋಡ, ಆಯ್ ಅಲ್ಲಿ ಯಾರೋ ಬರಾಕತ್ತಾರ, ಆ ಕಡೆ ಹೋಗ್ಬೇಡ.
ನಾನಿನ್ನು ಬರ್ತೀನಿ. ಹಾಂ, ರೈಟ್.
ನಮ್ಮ ಅಪ್ಪನ ಇರ್ಬೋದು, ನೀ ಈ ಕಡೆ ಹೋಗು. ಹ್ಮ್.
ಹೋಗ್ಗೋ ಇವನವನ ಈ ಊರಿಗೆ ಬಂದು ನಿನ್ನ ಮನೆಗೆ ತಲುಪು ತಟ್ಟಷ್ಟ್ರೊಳಗೆ ಸಾಕ್ ಸಾಕಾಗ್ಬಿಟ್ಟೈತ್ ನೋಡ್ರಿ. ಅಲ್ರಿ, ಸರಿಯಾದ ನಮ್ಗೆ ಸೌಲಭ್ಯನೇ ಇಲ್ಲ ನೋಡ್ರಿ. ಇವನವನ ಈ ಊರಿಗೆ ಒಂದು ರೋಡು ಸರಿಯಾಗಿಲ್ಲ, ಒಂದು ಬಸ್ಸುನೂ ಸರಿಯಾಗಿಲ್ಲ, ಆಗ್ಲಿ ಒಂದು ಚರಂಡಿ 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 ಮೋರಿನ ಕಟ್ಟಿಲ್ಲ ರೀ. ಅದಕ್ಕೆ ಸ್ವಲ್ಪ ಇದು ಮಾಡಕತ್ತೀವಿ ನೋಡ್ರಿ. ಹೋಗ್ಲಿ ಬಿಡ್ರಿ, ಬಡವರಿಗೆ ಹೆಗಡೆ ಜಾತ್ರೆ ಯಾಕೆ ಬೇಕಂತ ನಮಗೆ ಈ ಊರಾಗ ಉಳ್ಕೊಳ್ಳಕ್ಕೆ ಒಂದು ಬಾಡಿಗೆ ಮನೆ ಆದ್ರೆ ಸಾಕ್ ನೋಡ್ರಿ. ಅಲ್ರಿ, ಇಲ್ಲಿ ಯಾರೋ ಹುಡುಗಿ ನಿಂತ ಕೈದಾಳ ರೀ. ಬಾಯವ್ರ ರೀ, ಬಾಯವ್ರ, ನೀವು ಏನಾದ್ರೂ ಕೊಡ ಒಯ್ದಾವೇನ್ರಿ?
ಏ ಮುಲ್ಲ, ಹಳೆ ಮುಲ್ಲ, ಏನು ನನ್ನ ನಿನಗ್ ಕೊಡವು?
ಸಿಟ್ಟಿಗೆ ಹೇಳ್ಬೇಡ್ರಿ ಬಾಯವ್ರೆ, ನೀವು ಏನಾದ್ರೆ ಒಂದು ಬಾಡಿಗೆ ಕೊಡ ಒಯ್ದಾವೇನ್ರಿ ಮನೆ ಅಂತ ಕೇಳಕತ್ತೀನಿ
ಆ ಆ ಹಿಂಗ ತಳ ಇಲ್ಲ ಬುಡ ಇಲ್ಲ ಅಂತ ಕೇಳಿದ್ರ ಸಿಟ್ಟ ಅಷ್ಟ ಅಲ್ಲ, ನಿನ್ನ ಸೊಂಟ ಮುರಿದು ಕಳಿಸ್ತಾರ. ಹೋಗ್ಲಿ ಬಿಡ, ನೀ ಯಾರು? ನಿನಗೆ ಯಾಕೆ ಬಾಡಿಗೆ ಮನಿ ಬೇಕು?
ನೋಡ್ರಿ. ನಾನು R M P doctor Satya ಅಂತ ಕರಿತಾರ ನೋಡ್ರಿ.
ಸಣ್ಣ ಪುಟ್ಟ ಕಾಯಿಲೆಗಳಿದ್ರೆ ಇಲ್ಲಿ ಚೆಕ್ ಮಾಡ್ತೀನಿ.
ಹ್ಮ್ ದೊಡ್ಡದಿದ್ರ?
ದೊಡ್ಡ ದೊಡ್ಡ ಕಾಯಿಲೆಗಳಿದ್ರೆ ನಮ್ಮ ಗೌಡ ಜನಾರ್ದನ್ ರೆಡ್ಡಿ ಅಲ್ಲಿ ಮಠ ಕಟ್ಟ್ಯಾನ, ಆ ಮಠದಲ್ಲಿ ಎಲ್ಲ ಚೆಕ್ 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 ಅಂತ ಚೆಕ್ ಮಾಡಿ ಕಳಿಸ್ತಾರ ಅವರು.
ಅಯ್ಯಯ್ಯಯ್ಯಯ್ಯೋ ಡಾಕ್ಟರ್ ಸಾಹೇಬ್ರ, ನೀವು ಬಂದಿದ್ದು ನಮ್ಮ ಊರಿಗೆ ಬಾಳ ಚಲೋ ಆತ್ರಿ. ನೀವು ಬಂದಿದ್ದು ಹೆಂಗ ಆಗೈತಿ ಅಂದ್ರ, ಬರಗಾಲದಾಗ ಭೂಮಿ ಬಾಯಿ ತರ್ಕೊಂಡ್ ಕುಂತಿರ್ತೈತಲ್ಲ, ಮಳಿ ಯಾವಾಗ ಬರುತ್ತಂತ ಹಂಗ ಆತ ನೋಡ್ರಿ. ಹೋಗ್ಲಿ ಬಿಡ್ರಿ, ನೀವೇನು ಚಿಂತೆ ಮಾಡಕ್ ಹೋಗ್ಬೇಡ್ರಿ. ನನ್ನನ್ನ ಎರಡದಾವ್ ನಿಮಗ ಕೊಡವು ಬಾಡ್ಗಿ.
ಆ ಬಾ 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 ಬಾ.
ಜಾಸ್ತಿ ತಿಕ್ಕಬೇಡ್ರಿ, ಉರಿ ಆಗಿ ಸತ್ತಿಗೆ ಹೋಗಿತ್ತು.
ಸಿಕ್ಕಿದ್ರೆ ಸ್ವಲ್ಪ ಮಜಾ ಬರ್ತದೆ.
ಅಲ್ಲ
ಇಲ್ಲಿ ಬಿಟ್ಟು ಬಿಟ್ಟಿವಂದ್ರೆ ಮಜಾನೇ ಬರೋದಿಲ್ಲ. ಹಂಗಾದ್ರೆ ನಿಮ್ಗೆ ಎರಡದೇ ಒಂಡ್ರಿ ಕೊಡವು.
ಬೆಚ್ಚ ಬಾತನ ಇಲ್ಲೇ ತಿಕ್ಕೋತ್ ನಿಂದ್ರ ಹೋಗ್ತೀನಿ.
ಅಲ್ರಿ, ನಿಮಗೆ ಎರಡದೇ ಒಂಡ್ರಿ ಕೊಡವು.
ಎರಡು ಅದಾವ್ರಿ, ಎರಡು.
ಹಾಗಾದ್ರೆ ನಮ್ಗೆ ಚೊಲೋ ಆಯ್ತು ಬಿಡ್ರಿ.
ಯಾಕ್ರಿ?
ಆ ಅಲ್ಲ ಅಂಜಲಿ, ಅಲ್ರಿ
ಯಾಕ? ಹ್ಮ್ ಆ
ನಿಮ್ಮ ಹೆಸರೇನ್ರಿ? ಅಲ್ರಿ ನಿಮ್ಮ ಹೆಸರೇನ್ರಿ?
ರೂಟ್ ತಪ್ಪಿ ಹೋದ್ರ ಅದು ನಮಗ ಅಟ್ಟ ಬಗೆಹರಿತೈತಿ. ವರ್ಷಕ್ಕೊಮ್ಮೆ ನೀವು ಮಾಡ್ತಿರಲ್ಲ, ನಿಮಗ್ ಬಗೆಹರಿದಿಲ್ಲ ಅದು. ನನ್ನ ಹೆಸರು ಅಂಜಲಿ ಅಂತ.
ಆ ಬಾ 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 ಬಾಳ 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 ಚೆನ್ನಾಗೈತ್ ನೋಡ್ರಿ ನಿಮ್ಮ ಹೆಸರು.
ಹ್ಮ್
ಆಗ್ಲಿ ಅಲ್ರಿ ಅಂಜಲಿ ಅವ್ರೆ, ನಿಮ್ದು ಕೆಳಗಿಂದು ಐತ್ಯಾ ಇಲ್ಲ ಮೇಲಿಂದು ಐತ್ಯಾ ಕೊಡೋದು ಮನೆ ಬಾಡಿಗೆ?
ಹಾ ಹೇಳ್ರಿ. ತಲೆ ಕೆಡಿಸ್ಕೋಬೇಡ್ರಿ, ಮ್ಯಾಲಿಂದು ಐತಿ ಕೆಳಗಿಂದು ಐತಿ. ಆದ್ರ ಒಂದೇ ಒಂದು ಪ್ರಾಬ್ಲಮ್ ಏನು ಗೊತ್ತೇನು? ಮ್ಯಾಲ ಬೆಳಕ ಗಾಳಿ ಬರ್ಬೇಕಂತ ಹೇಳಿ ಕಿಟಕಿ ಕುಂದ್ರಸಿವಿ. ಆದ್ರ ಕೆಳಗಿನ ಮನಿಗೆ ಏನಿಲ್ಲ, ದಮ್ ಹತ್ತಿ ಸಾಯ್ತೀರಿ ಒಳಗ ನೀವು, ಕಿಟಕಿ ಇಲ್ಲ ಏನಿಲ್ಲ. ಹಂಗಾಗಿ ಅದ್ರ ಸಂಬಂಧ ಹೇಳಾಕತ್ತೀನಿ. ಅದ್ರಾಗ ಕೆಳಗಿನ ಮನಿ ಹೊಸಾದೈತಿ, ಇನ್ನೂ ಓಪನಿಂಗ್ ಮಾಡಿಲ್ಲ. ಒಂದ್ ಸಲ ಬೆಳಗ್ಗೆ ಕದ ತೆಗೆದು ನೀರ್ ಹಾಕಿ ಕಸ ಗೂಡಿದ್ವಿ ಅಂದ್ರೆ ಮಳೆ ಮರ್ದಿನ ಅಲ್ಲಿ ಹೋಗ್ತೀವಿ. ಹೆಂಗ್ ಮಾಡ್ತೀರಿ ಈಗ?
ನೋಡ್ರಿ ಅಂಜಲಿ ಅವ್ರೆ, ನಿಮ್ದು ಮ್ಯಾಗಡದಾದ್ರೆ ಇರ್ಲಿ ಕೆಳಗಿಂದಾದ್ರೆ ಇರ್ಲಿ, ನಮ್ಗೆ ದಿನ ಹತ್ತಿ ಇಳಿಯಾಕ ಬಾಳ ತ್ರಾಸ ಆಗುತ್ತೆ ನೋಡ್ರಿ.
ಹ್ಮ್ ಹ್ಮ್ ಹ್ಮ್
ಅದಕ್ಕ ದಯವಿಟ್ಟು ಸ್ವಲ್ಪ ನಿಮ್ದು ತೆಳಗಿಂದ ಕೊಡ್ರಿ.
ಏಯ್ ಏನದು ಮನಿ? ಮನಿ ಏನು?
ಮನೆ ಮನೆ ಬಾಡಿಗೆ ಮನೆ
ನೀ ಗ್ಯಾಪ್ ಬಿಡಬೇಡ, ಅವ್ರು ತುಂಬಸಾಕ್ ಬರ್ತಾರ. ಒಟ್ಟ ಗ್ಯಾಪ್ ಇಟ್ಟು ಮಾತಾಡ್ಬೇಡ. ನೋಡ್ರಿ ಡಾಕ್ಟರ್ ಸಾಹೇಬ್ರ, ನಿಮ್ಗೊಂದು ಮಾತು ಕಿವಿ ಮಾತು ಹೇಳ್ತೀನಿ, ಮತ್ ನನಗೆ ಹೇಳಿಲ್ಲ ಅನ್ಬೇಡ್ರಿ. ಏನ್ ಗೊತ್ತೇನ್ರಿ, ಮ್ಯಾಗಿನ ಮನೆಗೆ ಬ್ಯಾಚುಲರ್ ಬರ್ತಾರ ಅಂತ ಹೇಳಿ ಮೆತ್ತನ ಎರಡು ಬೆಡ್ ಹಾಕ್ಸೀನಿ. ಕೆಳಗಿನ ಮನ್ಯಾಗ ಬೆಡ್ ಇಲ್ಲ, ತೆಂಗಿನ ಖಾತೆ ಐತಿ, ಮ್ಯಾಟ್ ಹಾಕ್ಸಿನಿ. ತುಚ್ಚಬಾರ್ದಾಗ ತುಚ್ಚಿ ರಕ್ತ ಬತ್ತಂದ್ರ ನನಗ್ ಗೊತ್ತಿಲ್ಲ ನೋಡ್ರಪ್ಪ. ಈಗ ನಾನು
ನೋಡ್ರಿ ಅಂಜಲಿ ಅವ್ರೆ, ಚುಚ್ಚಿ ರಕ್ತ ಬಂದ್ರೆ ನಮ್ಮ ಪರವಾಗಿಲ್ಲ ನೋಡ್ರಿ. ಅದಕ್ಕ ದಯವಿಟ್ಟು ಸ್ವಲ್ಪ ಕೆಳಗಿಂದೆ ಕೊಡ್ರಿ.
ಒಟ್ಟು ಬರ್ಗೆಟ್ಟಿದಿತ್ತ ನೀವು ಅದನ್ನ ಅವನು ಚುಚ್ಚರಾಗತ್ತ ಯಾಕೆ ಹರ್ಕೊಂಡು ಹೋದ್ರು ಒಟ್ಟು ತೆಳಗಿನ ಮನಿ ಬೇಕು ಅವನಿಗೆ. ಹೋಗ್ಲಿ ಬಿಡ್ರಿ, ನೀವು ಇಷ್ಟೊಂದು ಪ್ರೀತಿಯಿಂದ ಕೇಳಾಕತ್ತೀರ ಅಂದ್ಮೇಲೆ ನಿಮ್ಗೆ ತೆಳಗಿನ ಮನಿನ ಕೊಡ್ತೀನಿ. ಆದ್ರೆ ಒಂದು ಕಂಡೀಷನ್. ಏನ್ ಕೇಳ್ತೀರಿ? ಕಂಡೀಷನ್ ಕೇಳ್ರಿ ಏನಂತ. ಏನ್ ಕೇಳ್ರಿ ನನ್ನ ಕಂಡೀಷನ್
ಕಂಡೀಷನ್ ನಾ ಯಾಕೆ ಕೇಳಕತ್ತೀನ್ರಿ?
ಕೇಳ್ರಿ, ನಾ ಹೇಳ್ತೀನಿ ನನ್ನ ಕಂಡೀಷನ್ ಏನಂತ. ನೀವು ದಿನ ದಿನ ಮೂರ್ ಹೊತ್ತ ಮಾಡಿ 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 ತುಂಬಿಸಬಾರ್ದು ಮನಿ. ನಮಗ್ ಬಾಳ ತ್ರಾಸ ಆಕೈತಿ ಮಾಡತ್ತ ಒಂದ ಸಲ ಮಾಡ್ಬೇಕು.
ಮೂರ್ ಹೊತ್ತು ಮಾಡೋದಲ್ರಿ, ಮ್ಯಾಲೆ ಹತ್ತಿ ಇಳಿಯಾಕ ನಮ್ಗೆ ತ್ರಾಸ ಆಗುತ್ತಂತ ಹೇಳಿ ಏನ್ರಿ, ಒಂದ್ಸಲ ಕಸ ಹೊಡೆದು ಒಂದ್ ಕೊಡ ನೀರ್ ಚೆಲ್ಲಿ ಬಿಟ್ಟಿನಂದ್ರೆ ಮೂರ್ ತಿಂಗಳ ತನ ನಮ್ಗೆ ಟೆನ್ಷನ್ ಬರೋದಿಲ್ರಿ.
ಹ್ಞೂ ರೀ. ಹ್ಞೂ ಹಂಗ ನೋಡ್ರಿ, ನಿಮಗೂ ಇಷ್ಟ ಅಂದ್ಮೇಲೆ ನನಗೂ ಇಷ್ಟನ. ಹಂಗಾದ್ರ ಮತ್ತೆ ಯಾಕ್ ತಡ? ಹೊಸ ಮನಿ ಗೃಹ ಪ್ರವೇಶ ಮಾಡೇ ಬಿಡು ನಡ್ರಲ್ಲ.
ಆ ದೇವ್ರೇ, ಎಂತ ಒಳ್ಳೆ ಮನೆನಾದ್ರೂ ನಮ್ಗೆ ಇಸ್ಕೊಟ್ಟು ಬಿಟ್ಟಿಯಲ್ಲಪ್ಪ.
ಮೂರ್ ಲೋಕ ನೋಡ್ದಂಗ ಆಯ್ತು ನಮಗೆ.
ನಿನಗೆ ಒಂದು ತೆಂಗಿನಕಾಯಿ ಹಾಕಪ್ಪ, ನೂರ ಒಂದು ತೆಂಗಿನಕಾಯಿ ಬಡ್ತೀನಿ ನೋಡ.
ಯಾಕ್ರಿ ಡಾಕ್ಟರ್ ಸಾಹೇಬ್ರ ಒಬ್ರ ನಿಂತ ಏನೋ ವಿಚಾರ ಮಾಡಾಕತ್ತಿರಲ್ಲ, ಯಾಕೆ ಸುಮ್ಮನ ಆದ್ರಲ್ಲ, ಏನ್ ವಿಚಾರ ಮಾಡಾಕತ್ತೀರಿ?
ಏ ಏನಿಲ್ಲ ಹುಚ್ಚೆ, ಸುಮ್ಮನೆ ಸ್ವಲ್ಪ ವಿಚಾರ ಮಾಡಕತ್ತಿದ್ದೆ ನಾನು.
ಅಲ್ಲ ಹುಚ್ಚ ಅಂತೇವೋ ಏನ್ ಹುಚ್ಚ ಏನಾಗತ್ತೇವೋ
ಫಸ್ಟ್ ಫಸ್ಟ್ ಯೂಸ್ ಬೆಸ್ಟ್ ಅಂತ ಅನ್ನಕತ್ತಾರಲ್ಲ, ಅದಕ್ಕೆ ಸ್ವಲ್ಪ ವಿಚಾರ ಮಾಡಕತ್ತಿದ್ದೆ ನಾನು. ಅಷ್ಟ್ರಾಗ ಈಗ ನಿನಗೆ ಎಲ್ಲಿ ಚೆಕ್ ಮಾಡ್ಬೇಕು ಹೇಳು.
ಅಂದ್ರ ನೀವು ಒಟ್ಟು ನೋಡ್ರಿ, ನನಗೂ ಯಾಕೆ ಅಷ್ಟು ವಿಚಾರ ಮಾಡಾಕತ್ತೀರಿ? ಒಂದ್ ವಾರ ಆತು ತಿರ್ಗಾಡಿ ತಿರ್ಗಾಡಿ ಸುಸ್ತಾಗೈತಿ. ಮೊದಲು ನನಗ ಚೆಕ್ ಮಾಡಿಬಿಡ್ರಿ, ಅವ್ನು ಅವನ ಆಗಿದ್ದಾಗ್ಲಿ.
ಆಯ್ತು ಬಿಡ್ರಿ, ಹಂಗಾದ್ರೆ ನಿನ್ ಚೆಕ್ ಮಾಡೇ ಬಿಡ್ತೀನಿ ನಾನೀಗ.
ಹಾ ಚೆಕ್ ಮಾಡೋ ಇಲ್ಲ ನೋಡು ಡಾಕ್ಟರ್ ಸಾಹೇಬ. ಸೂಜಿ ತೆಗರ್ದಾಗ ಅರ್ಜೆಂಟ್ ಅದ ನೀವು. ಬ್ಯಾಡ, ನೀ ಈ ಮ್ಯೂಸಿಕ್ ಹಚ್ಚಿದ್ರೆ ನನ್ನ ಬಿ ಪಿ ಅಲ್ಲ ಅವನ ಬಿ ಪಿ ಹೈ ಆಗತ್ತ. ಬೇಡ ಎಂತ ಡಾಕ್ಟರ್ ಅದಿ, ನಾ ಒತ್ತಬೇಕಂತ ಚೆಕ್ ಮಾಡ್ತಾನಂತ. ತಾನು ನಿಂದ್ರಡ್ ಬಾ, ಒತ್ಕೋತ ನಿಂತು ಬಿಡ್ತಿದ್ದೆ. ಅಲ್ಲ ಹಿಂದ ಹಚ್ಚಾಕತ್ತ ನೀವು. ಇಂಥ ಪುಣ್ಯಾತ್ಮ ಎಲ್ಲಿ ಸಿಗಿತಾನ್ರ ನಿಮಗ?
ನನ್ನ ಬಿ ಪಿ ಚೆಕ್ ಮಾಡೋದಿರ್ಲಿ, ಅವಂದ ಹಾಯ ಸೂಜಿ ಇಲ್ಲ ಅಯ್ಯೋದು. ಆಯ್ತಾ?
ಸ್ವಲ್ಪ ತಡ್ಕೋ, ಎಲ್ಲ ತಗೊಂಡು ಬಂದು ಎಲ್ಲ ರೆಡಿ ಮಾಡಕತ್ತೀನಿ.
ತೆಗಿ ತೆಗಿ ಹೊರಗೆ ತೆಗಿ.
ಹಾ ನೋಡ್ರಿ ಅಂಜಲಿ ಅವ್ರಿ, ನಿನ್ಗೆ ಯಾವ ಜಡ್ಡುನೂ ಇಲ್ಲ, ಯಾವ ರೋಗನೂ ಇಲ್ಲ.
ಹಾ ಹೇಳ್ರಿ. ಹಾ
ಇಲ್ಲಿ ನಾಲ್ಕು ಜನ ಅರೇದ್ ಹುಡುಗರು ಕುಂತಾರಲ್ಲ, ಅವ್ರದೇ ನಿನ್ಗೆ ತಿಂಡಿ, ಅವ್ರು ನಿನ್ಗೆ ಚಟ. ಅದಕ್ಕೆ ಒಂದು ಒಗತ ಒಗದ್ ಬಿಟ್ಟಿ ಅಂದ್ರೆ ಚಟನೂ ಓತದ, ತಿಂಡಿನೂ ಓತದ ನಿಂದು. ಒಗೆ ಒಂದು ಒಂದು ಸಾಂಗು.
ತಡಿ, ಏನ ಅವ್ರದ್ದು ಹೆಚ್ಚಾಗತ್ತೆ ನಿಂದ ಹೆಚ್ಚಾಗತ್ತು? ಇವ್ದು ಹೌದಿಲ್ಲ? ಹಾ ಯಾಕೋ ನಮ್ಮ ಹುಡುಗರು ಸುಮ್ಮ ಕುಂತ ಅವ್ರಿಗೆ ಯಾಕೆ ಕಾಡಾಕತ್ತಿ? ಅವ್ರಿಗೆ ಏನಾರು ಕಾಡ್ಬೇಕಾದ್ರೆ ನಿನ್ನ ಜಾಗ ಸರ್ಸಿ ಅವ್ರು ತುಂಬುತ್ತಾರೆ ಇಲ್ಲಿ ಬಂದು.
ಹಂಗಾದ್ರೆ ಇನ್ಯಾಕ ಅಲ್ಲ, ಹಂಗಾದ್ರೆ ಇನ್ಯಾಕ ತಡ? ಹೊಡಿ.
ಹಾ, ಹಾಕ.
ಒಂಬತ್ತು ಒಂಬತ್ತು
ಒಂಬತ್ತರ ಮೇಲೆ ಇನ್ನ ಒಂಬತ್ತು, ಹದಿನೆಂಟು ಹಾಕಿ ಅವನು.
ಇಪ್ಪತ್ತೆಂಟು ಇಪ್ಪತ್ತೆಂಟು I power, I power battery ಇದು.
ಏಯ್ ಇಲ್ಲ ಇಲ್ಲ ಇಲ್ಲ, ಹಿಂಗಂದ್ರೆ ನಮ್ಮ ಹುಡುಗರು ಹುರುಪು ಬರೋದಿಲ್ಲ.
ಪವರ್ ಇಳದೇ ಇಲ್ಲ ಇದು.
ನಾ ಹೇಳ್ತೀನಿ ಕೇಳಿಲ್ಲ.
ಏನು ಬೆಳ್ತನಾಡ್ದೆ.
ಮತ್ ಬಾಯ್ ಇಲ್ಲ, ಅವನಿ ಏನ್ ಹೇಳಿದ್ರು ಹುರುಪು ಹೇಳೋದಿಲ್ಲ. ನಾ ಹೇಳ್ತೀನಿ ಕೇಳಿಲ್ಲ. ಹೆಂಗ ಲವ್ ಮಾಡ್ಬೇಕು ಗೊತ್ತನ? ಹೆಂಗ ಹಾಕ್ಬೇಕು ಗೊತ್ತನ? ನೋಡಲ್ಲ ನಮ್ಮ ಹುಡುಗರು ಹೆಂಗದಾರ. ಕಟಕ ಕಟಕ್ ರೊಟ್ಟಿ ತಿಂದ್ರ ಸಪ್ಪಳ ಆಗಿರ್ಬಾರ್ದು, ಲವ್ ಮಾಡಿದ್ರ ಮಕ್ಕಳಾಗಿರ್ಬಾರ್ದು ಇವ್ನು ಅವನ.